ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ನ್ಯೂಸ್ ರೌಂಡಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸಂಸತ್ತಿನ ಚಳಿಗಾಲದ ಅಧಿವೇಶನ ಸುಸೂತ್ರವಾಗಿ ನಡೆಯುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಪ್ರತಿಪಕ್ಷಗಳು ಒಂದಿಲ್ಲ ಒಂದು ಕಾರಣ ಮುಂದಿಟ್ಕೊಂಡು ಸದನಗಳ ಕಾರ್ಯಕಲಾಪಗಳನ್ನ ಹಾಳುಗೆಡವುತ್ತಿವೆ. ಬುಧವಾರವೂ ಕೂಡ ಅಧಿವೇಶನದಲ್ಲಿ ಪ್ರತಿಪಕ್ಷಗಳ ಗದ್ದಲ ಮುಂದುವರಿಯಿತು. ಮಂಗಳವಾರ ವಿಪಕ್ಷಗಳು ರಾಜ್ಯಸಭಾ ಅಧ್ಯಕ್ಷ ಜಗದೀಪ್ ಧನ್ಖರ್ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಿದ್ದವು. ಅದರಂತೆ ಬುಧವಾರ ಕೂಡ ಈ ಅವಿಶ್ವಾಸ ನಿರ್ಣಯದ ಬಗ್ಗೆ ರಾಜ್ಯಸಭೆಯಲ್ಲಿ ಭಾರೀ ಕೋಲಾಹಲ ಉಂಟಾಯಿತು. ಹೀಗಾಗಿ ಕಲಾಪವನ್ನ ಪದೇ ಪದೇ ಮುಂದೂಡಲಾಯಿತು. ಇತ್ತ ಕಾಂಗ್ರೆಸ್ ನಡೆಗೆ ಆಡಳಿತಾರೂಢ ಬಿಜೆಪಿ ತೀವ್ರವಾಗಿ ಕಿಡಿಕಾರಿದೆ. ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಕಾಂಗ್ರೆಸ್ನ ಷಡ್ಯಂತ್ರ ಯಶಸ್ವಿಯಾಗಲು ಬಿಡೋದಿಲ್ಲ ಎಂದಿದ್ದಾರೆ. ಪ್ರತಿಪಕ್ಷಗಳ ವರ್ತನೆಗೆ ಆಕ್ಷೇಪಿಸಿರುವ ಕಿರಣ್, ಜಗದೀಪ್ ಧನ್ಕರ್ ಬಗ್ಗೆ ನಮಗೆ ಹೆಮ್ಮೆ ಇದೆ. ಅವರು ಸದನದ ಕಲಾಪಗಳನ್ನ ಎಂತಹ ಘನತೆಯಿಂದ ನಿರ್ವಹಿಸಿದ್ದಾರೆ ಎನ್ನುವುದನ್ನ ಇಡೀ ದೇಶವೇ ನೋಡಿದೆ. ಕಾಂಗ್ರೆಸ್ನ ಮೊಹರಿನ ಅವಶ್ಯಕತೆ ಇಲ್ಲ ಅಂತ ಕಿರಣ್ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯಸಭಾ ಅಧ್ಯಕ್ಷರ ವಿರುದ್ಧ ನಿರ್ಣಯ ತರುವುದು ನಾಚಿಕೆಗೇಡಿನ ಸಂಗತಿ. ಅಂತಹ ಮೃದು ಸ್ವಭಾವದ ಸಭಾಪತಿ ಸಿಗೋದು ಕಷ್ಟ ಅಂತ ಸಚಿವರು ವಿಪಕ್ಷಗಳ ವರ್ತನೆಗೆ ಟೀಕಿಸಿದ್ದಾರೆ. ಇತ್ತ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಪ್ರತಿಪಕ್ಷಗಳು ಸಂಸತ್ ಭವನದ ಎದುರು ಪ್ರತಿಭಟನೆ ನಡೆಸಿದ್ವು. ಅದಾನಿ ವಿಷಯ ಸೇರಿದಂತೆ ಹಲವು ವಿಚಾರಗಳನ್ನು ವಿರೋಧಿಸಿ ಸ್ಟೇಜ್ ಪ್ರೊಟೆಸ್ಟ್ ನಡೆಸಲಾಯಿತು. ಎನ್ಡಿಎ ಸದಸ್ಯರಿಗೆ ಹೂವು ಹಾಗೂ ರಾಷ್ಟ್ರಧ್ವಜ ನೀಡುವ ಮೂಲಕ ವಿಭಿನ್ನ ಪ್ರತಿಭಟನೆ ನಡೆಸಿ ಗಮನ ಸೆಳೆಯಲಾಯಿತು. ಪ್ರತಿಭಟನೆಯಲ್ಲಿ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ, ಡಿಎಂಕೆ ಟಿಆರ್ ಬಾಲು ಸೇರಿದಂತೆ ಅನೇಕ ಹಿರಿಯ ಸಂಸದರು ಪಾಲ್ಗೊಂಡಿದ್ದರು. ಬಾಬ್ರಿ ಮಸೀದಿ ವಿಚಾರ ಈಗ ಮುಗಿದ ಅಧ್ಯಾಯ. ಆದರೆ ಕೆಲ ನಾಯಕರು ಆಗಾಗ ಈ ವಿಷಯ ಪ್ರಸ್ತಾಪಿಸಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಕೆಲಸ ಮಾಡ್ತಾರೆ. ಇದೀಗ ಅಂಥದ್ದೇ ಕೆಲಸಕ್ಕೆ ಪಶ್ಚಿಮ ಬಂಗಾಳದ ತೃಣಮೂಲ ಕಾಂಗ್ರೆಸ್ ಶಾಸಕ ಹುಮಾಯೂನ್ ಕಬೀರ್ ಕೈ ಹಾಕಿದ್ದಾರೆ. ಈ ಕುರಿತು ಘೋಷಣೆ ಮಾಡಿರುವ ಅವರು, 2025ರ ವೇಳೆಗೆ ಮುರ್ಷಿದಾಬಾದ್ ಜಿಲ್ಲೆಯಲ್ಲಿ ಬಾಬ್ರಿ ಮಸೀದಿಯಂತಹ ಮಸೀದಿಯನ್ನ ನಿರ್ಮಿಸುವುದಾಗಿ ಬಹಿರಂಗ ಘೋಷಣೆ ಮಾಡಿದ್ದಾರೆ. ಹೊಸ ಮಸೀದಿ ನಿರ್ಮಾಣವು 1992ರಲ್ಲಿ ಅಯೋಧ್ಯೆಯಲ್ಲಿ ಧ್ವಂಸಗೊಂಡ ಐತಿಹಾಸಿಕ ಮಸೀದಿಗೆ ಗೌರವವಾಗಿದೆ ಅಂತ ಅವರು ಹೇಳಿದ್ದಾರೆ. ಅಲ್ಲದೆ ಮಸೀದಿ ನಿರ್ಮಾಣಕ್ಕಾಗಿ ಮುಸ್ಲಿಂ ಸಮುದಾಯವನ್ನ ಒಗ್ಗೂಡಿಸಲು ಸಂಕಲ್ಪ ಮಾಡಿರುವುದಾಗಿ ಕಬೀರ್ ಹೇಳಿದ್ದಾರೆ. ಇನ್ನು ಇತ್ತ ಕಬೀರ್ ಅವರ ಈ ಹೇಳಿಕೆಯನ್ನ ಪ್ರತಿಪಕ್ಷ ಬಿಜೆಪಿ ಮತ್ತು ಕಾಂಗ್ರೆಸ್ ತೀವ್ರವಾಗಿ ಟೀಕಿಸಿದೆ. ಆದರೆ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಹಾಗೂ ಟಿಎಂಸಿ ಕಬೀರ್ ಹೇಳಿಕೆಯಿಂದ ಅಂತರ ಕಾಯ್ದುಕೊಂಡಿದೆ. ತಮ್ಮ ವಿವಾದಾತ್ಮಕ ಹೇಳಿಕೆಗಳಿಂದಲೇ ಸುದ್ದಿಯಾಗಿರುವ ಕಬೀರ್ ಪರೋಕ್ಷವಾಗಿ ಹಿಂದೂಗಳ ವಿರುದ್ಧ ಮುಸ್ಲಿಮರನ್ನ ಎತ್ತಿ ಕಟ್ಟುತ್ತಿದ್ದಾರೆ ಎನ್ನುವ ಆರೋಪವಿದೆ. 2026ರ ವೇಳೆಗೆ ದೇಶವನ್ನ ನಕ್ಸಲ್ ಮುಕ್ತ ಮಾಡಲು ಕೇಂದ್ರ ಗೃಹ ಸಚಿವರು ಶಪಥವೇನು ತೊಟ್ಟಿದ್ದಾರೆ. ಆದರೆ ಜಾರ್ಖಂಡ್, ಛತ್ತೀಸ್ಗಢ, ಒಡಿಶಾದಲ್ಲಿ ಮಾವೋವಾದಿಗಳ ಉಪಟಳ ಮಾತ್ರ ಮುಂದುವರೆದಿದೆ. ಬುಧವಾರ ಛತ್ತೀಸ್ಗಢನ ಬಿಜಾಪುರ ವಲಯದಲ್ಲಿ ಗ್ರಾಮಸ್ಥರೋರ್ವರನ್ನ ನಕ್ಸಲರು ಗುಂಡಿಕ್ಕಿ ಹತ್ಯೆ ಮಾಡಿದ್ದಾರೆ. ಸೋಮನಪಲ್ಲಿ ಎಂಬ ಹಳ್ಳಿಯ ಹೊರವಲಯದಲ್ಲಿ ಹತ್ಯೆ ನಡೆಸಲಾಗಿದೆ. ಮೃತ ವ್ಯಕ್ತಿಯನ್ನ 35 ವರ್ಷದ ಕುದಿಯಾಮ್ ಮಾದು ಅಂತ ಗುರುತಿಸಲಾಗಿದೆ. ಪೊಲೀಸ್ ಬಾತ್ಮೀದಾರ ಎನ್ನುವ ಗುಮಾನಿ ಮೇಲೆ ನಕ್ಸಲರು ಈ ಕೃತ್ಯ ನಡೆಸಿದ್ದಾರೆ. ದಾಳಿ ನಡೆದ ಸ್ಥಳದಿಂದ ನಿಷೇಧಿತ ಸಿಪಿಐ ಮಾವೋವಾದಿ ಬಣದ ಕರಪತ್ರಗಳು ದೊರೆತಿವೆ. ಸದ್ಯ ಪಾರ್ಸೆಗಡ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿಕೊಳ್ಳಲಾಗಿದೆ. ಕಳೆದ ಶನಿವಾರವಷ್ಟೇ ಇದೇ ಬಿಜಾಪುರ ವಲಯದಲ್ಲಿ ಮಹಿಳೆಯೊಬ್ಬರನ್ನ ಪೊಲೀಸ್ ಮಾಹಿತಿದಾರರು ಎನ್ನುವ ಕಾರಣಕ್ಕೆ ನಕ್ಸಲರು ಹತ್ಯೆ ಮಾಡಿದ್ದರು. ಕಳೆದ 15 ದಿನಗಳಲ್ಲಿ ಒಟ್ಟು ಇಂತಹ 5 ಘಟನೆಗಳು ಬಿಜಾಪುರ ಹಾಗೂ ಸುಕ್ಮಾ ವಲಯದಲ್ಲಿ ನಡೆದಿದೆ. ವರದಕ್ಷಿಣೆ ವಿಚಾರವಾಗಿ ಹೆಂಡತಿ ಗಂಡನ ವಿರುದ್ಧ ಆರೋಪಿಸಿ ಸಾವಿಗೀಡಾದ ಅನೇಕ ಘಟನೆಗಳಿವೆ. ಆದರೆ ಗಂಡನೇ ಹೆಂಡತಿ ಹಾಗೂ ಅವಳ ಕುಟುಂಬದ ವಿರುದ್ಧ ಆರೋಪಿಸಿ ಸುಸೈಡ್ ಮಾಡಿಕೊಂಡಿರುವ ವಿಲಕ್ಷಣ ಘಟನೆ ಇದೀಗ ಬೆಂಗಳೂರಿನಲ್ಲಿ ನಡೆದಿದೆ. ಉತ್ತರ ಪ್ರದೇಶ ಮೂಲದ 34 ವರ್ಷದ ಅತುಲ್ ಸುಭಾಷ್ ಎನ್ನುವ ಟೆಕ್ಕಿ ತನ್ನ ಪತ್ನಿ ಮತ್ತು ಅತ್ತೆ ಹಣಕ್ಕಾಗಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಸುಮಾರು 1.5 ಗಂಟೆಯ ವಿಡಿಯೋ ಮಾಡಿರುವ ಮೃತ ವ್ಯಕ್ತಿ ಸುಮಾರು 24 ಪುಟಗಳ ಸುದೀರ್ಘ ಡೆತ್ ನೋಟ್ ಬರೆದಿದ್ದಾನೆ. ತನಗೆ ಸಾವಿನ ಹೊರತಾಗಿ ಬೇರೆ ಪರಿಹಾರ ಉಳಿದಿಲ್ಲ, ನ್ಯಾಯ ಕೊಡಲು ಸಾಧ್ಯವಾಗದಿದ್ದರೆ ತನ್ನ ಚಿತಾಭಸ್ಮವನ್ನ ನ್ಯಾಯಾಲಯದ ಮುಂದೆ ಚರಂಡಿಗೆ ಎಸೆಯಬೇಕು, ಈ ದೇಶದಲ್ಲಿ ಮನುಷ್ಯನ ಜೀವನವು ಗಟಾರ್ನಂತಾಗಿದೆ ಅಂತ ಸಾವಿಗೆ ಮುನ್ನ ತನ್ನ ನೋವು ತೋಡಿಕೊಂಡಿದ್ದಾನೆ. ಅತುಲ್ ಶವ ಆತನ ಫ್ಲಾಟ್ನಲ್ಲಿ ಪತ್ತೆಯಾಗಿದೆ. ಬೆಂಗಳೂರಿನಲ್ಲಿ ದೂರು ದಾಖಲಾಗಿದೆ. ಆತನ ಪತ್ನಿ ನಿಖಿತಾ ವಿರುದ್ಧವೂ ಉತ್ತರ ಪ್ರದೇಶದ ಜೌನ್ಪುರದಲ್ಲಿ ಎಫ್ಐಆರ್ ದಾಖಲಿಸಿಕೊಳ್ಳಲಾಗಿದೆ. ಹಾಗೆ 2019ರಲ್ಲಿ ನಿಖಿತಾ ಜೊತೆ ಮದುವೆಯಾಗಿದ್ದ ಅತುಲ್ 2020ರಲ್ಲಿ ಗಂಡು ಮಗುವಿಗೆ ತಂದೆಯಾಗಿದ್ರು. ಆದರೆ ಹೆಂಡತಿ ಸದಾ ಆತನಿಗೆ ಕಿರುಕುಳ ನೀಡುತ್ತಿದ್ದಳು ಅಂತ ಅತುಲ್ ಡೆತ್ ನೋಟ್ನಲ್ಲಿ ಆರೋಪಿಸಿದ್ದಾರೆ. ಡೈವೋರ್ಸ್ಗಾಗಿ ಕೋರ್ಟ್ ಮೆಟ್ಟಿಲೇರಿದ್ದ ಪತ್ನಿ ಸುಮಾರು 9 ಕೇಸ್ಗಳನ್ನ ತನ್ನ ವಿರುದ್ಧ ಹಾಕಲಾಗಿತ್ತು ಅಂತ ಅತುಲ್ ಬೇಸರದಿಂದ ಬರೆದುಕೊಂಡಿದ್ದಾರೆ. ಸುಮಾರು 40 ಬಾರಿ ಜೌನ್ಪುರಕ್ಕೆ ಹೋಗಿ ಬಂದ ಸಂಕಟ ಸೇರಿದಂತೆ ಪತ್ನಿ ಹಾಗೂ ಅವಳ ಕುಟುಂಬ ನೀಡಿದ ಹಿಂಸೆಯನ್ನ ಇಂಚಿಂಚು ಬರೆದು ಅತುಲ್ ಸುಸೈಡ್ ಮಾಡಿಕೊಂಡಿದ್ದಾರೆ. ಅಲ್ಲದೆ ತನಗೆ ನ್ಯಾಯ ಕೊಡಿಸಬೇಕು ಅಂತ ಎಕ್ಸ್ ಮಾಲೀಕ ಎಲನ್ ಮಸ್ಕ್ ಹಾಗೂ ಯುಎಸ್ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಎಕ್ಸ್ ಟ್ವೀಟ್ನಲ್ಲಿ ಟ್ಯಾಗ್ ಮಾಡಿದ್ದಾರೆ. ಸದ್ಯ ಅತುಲ್ ಸಾವಿನ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿದೆ. ಪುರುಷರು ತಮ್ಮ ಮೇಲೆ ಆಗುತ್ತಿರುವ ಮಾನಸಿಕ ಹಿಂಸೆಯನ್ನ ಇನ್ನೆಷ್ಟು ದಿನ ಸಹಿಸಿಕೊಳ್ಳಬೇಕು ಎನ್ನುವ ಪ್ರಶ್ನೆಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಲಾಗ್ತಾ ಇದೆ. ತೆಲುಗು ಚಿತ್ರರಂಗದ ಹಿರಿಯ ನಟ ಮೋಹನ್ ಬಾಬು ಅವರ ಮನೆಯಲ್ಲಿ ಕುಟುಂಬ ಕಲಹ ತಲೆದೂರಿದೆ. ಅವರು ಹಾಗೂ ಅವರ ಪುತ್ರ ಮಂಚು ಮನೋಜ್ ನಡುವೆ ಮನಸ್ತಾಪ ಉಂಟಾಗಿದೆ. ಮಗನ ವಿರುದ್ಧವೇ ಮೋಹನ್ ಬಾಬು ದೂರು ನೀಡಿದ್ದಾರೆ. ಅಲ್ಲದೆ ಮನೆಯ ಮುಂದೆಯೇ ತಂದೆ ಹಾಗೂ ಮಗ ಬೀದಿ ಜಗಳ ಮಾಡಿದ್ದಾರೆ. ವಿಷಯ ತಿಳಿದ ಪೊಲೀಸರು ಬಂದು ಇಬ್ಬರನ್ನ ಸಮಾಧಾನ ಪಡಿಸಲು ಯತ್ನಿಸಿದ್ದಾರೆ. ಆದರೆ ಬಹಿರಂಗ ಜಗಳದ ಕಾರಣ ಮನೆಯ ಮುಂದೆ ಜನರು ಜಮಾಯಿಸಿದ್ದಾರೆ. ಹೀಗಾಗಿ ಜನರನ್ನ ಪೊಲೀಸರು ಬಲವಂತದಿಂದ ಚದುರಿಸಿದ್ದಾರೆ. ಇದರ ನಡುವೆ ಘಟನೆ ಕುರಿತು ವರದಿ ಮಾಡಲು ಬಂದಿದ್ದ ಮಾಧ್ಯಮ ಪ್ರತಿನಿಧಿಗಳ ಮೇಲೆ ನಟ ಮೋಹನ್ ಬಾಬು ಹಾಗೂ ಅವರ ಮನೆಯ ಸೆಕ್ಯೂರಿಟಿ ಗಾರ್ಡ್ಗಳು ಹಲ್ಲೆ ನಡೆಸಿದ್ದಾರೆಂಬ ಆರೋಪಗಳು ಕೇಳಿಬಂದಿದೆ. ಇದೇ ವಿಚಾರವಾಗಿ ಮಂಚು ಮನೋಜ್ ತಮ್ಮ ತಂದೆಯ ಪರವಾಗಿ ಮಾಧ್ಯಮಗಳ ಕ್ಷಮೆಯಾಚಿಸಿದ್ದಾರೆ. 3 ಮಕ್ಕಳನ್ನ ಹೊಂದಿರುವ ಮೋಹನ್ ಬಾಬು ತಮ್ಮ ಕಿರಿಯ ಪುತ್ರ ಮಂಚು ಮನೋಜ್ ಜೊತೆ ಆಸ್ತಿ ವಿಚಾರವಾಗಿ ಕಿತ್ತಾಟ ಮಾಡಿಕೊಂಡಿದ್ದಾರೆ. ದೆಹಲಿಯಲ್ಲಿ ಚಳಿಯ ಆರ್ಭಟ ಶುರುವಾಗಿದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಉಷ್ಣಾಂಶ ದಾಖಲೆ ಮಟ್ಟದಲ್ಲಿ ಇಳಿಕೆ ಕಂಡಿದೆ. ಬುಧವಾರ ದೆಹಲಿಯಲ್ಲಿ ಕನಿಷ್ಠ ತಾಪಮಾನ 4 ಡಿಗ್ರಿ ಸೆಲ್ಸಿಯಸ್ಗೆ ತಲುಪಿದೆ. ಚಳಿಯೊಂದಿಗೆ ವಿಪರೀತ ಮಂಜು ಇದ್ದು ಬಹಿರಂಗ ಗೋಚರತೆ ಪಾತಾಳಕ್ಕಿಳಿದಿದೆ. ಇದರಿಂದಾಗಿ ಬೆಳಗಿನ ಸಂಚಾರದಲ್ಲಿ ವ್ಯತ್ಯಯ ಉಂಟಾಗ್ತಿದೆ. ಇನ್ನು ಗಾಳಿಯ ಗುಣಮಟ್ಟದಲ್ಲೂ ಕೊಂಚ ಸುಧಾರಣೆ ಕಂಡುಬಂದಿದೆ. ಇನ್ನು ಹಿಮಾಚಲ ಪ್ರದೇಶ, ಕಾಶ್ಮೀರ ಭಾಗದಲ್ಲಿ ಹಿಮಪಾತವಾಗುತ್ತಿದೆ. ಕುಲು, ಮನಾಲಿ, ಶ್ರೀನಗರಗಳಲ್ಲಿ ಹಿಮಪಾತದಿಂದಾಗಿ ಸಾವಿರಾರು ಪ್ರವಾಸಿಗರು ಲಗ್ಗೆ ಇಟ್ಟಿದ್ದಾರೆ. ಇನ್ನು ಇತ್ತ ದಕ್ಷಿಣ ಭಾರತ ಹಾಗೂ ಮಧ್ಯ ಭಾರತದಲ್ಲಿ ಮಳೆಯ ವಾತಾವರಣವಿದೆ. ಗುರುವಾರ ಹಾಗೂ ಶುಕ್ರವಾರ ರಾಜ್ಯದ ಹಲವು ಭಾಗಗಳಲ್ಲಿ ಗುಡುಗು ಸಹಿತ ಭಾರೀ ಮಳೆಯಾಗುವ ನಿರೀಕ್ಷೆ ಇದೆ. ಈ ಕುರಿತು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿ ಸಂಜಯ್ ಮಲ್ಹೋತ್ರಾ ಅಧಿಕಾರ ಸ್ವೀಕರಿಸಿದ್ದಾರೆ. ಹಾಲಿ ಗವರ್ನರ್ ಶಕ್ತಿಕಾಂತ್ ದಾಸ್ ಅಧಿಕಾರಾವಧಿ ಅಂತ್ಯಗೊಂಡ ಹಿನ್ನೆಲೆಯಲ್ಲಿ ಸಂಜಯ್ ಆ ಸ್ಥಾನಕ್ಕೆ ನೇಮಕಗೊಂಡಿದ್ದಾರೆ. ಸೋಮವಾರವಷ್ಟೇ ಸಂಜಯ್ ಹೆಸರನ್ನ ಕೇಂದ್ರ ಸಂಪುಟ ಅನುಮೋದಿಸಿತ್ತು. ಇಲ್ಲಿವರೆಗೆ ಕೇಂದ್ರ ಕಂದಾಯ ಇಲಾಖೆಯ ಕಾರ್ಯದರ್ಶಿಯಾಗಿದ್ದ ಸಂಜಯ್ ಮಲ್ಹೋತ್ರಾ ಈಗ ಆರ್ಬಿಐನ 26ನೇ ಗವರ್ನರ್ ಆಗಿ ಪದಗ್ರಹಣ ಮಾಡಿದ್ದಾರೆ. 1990ರ ಬ್ಯಾಚ್ನ ಐಎಎಸ್ ಅಧಿಕಾರಿಯಾಗಿರುವ ಸಂಜಯ್ ರಾಜಸ್ಥಾನ ಕೆಡೇರಿಗೆ ಸೇರಿದ್ದಾರೆ. 33 ವರ್ಷಗಳ ಸಾರ್ವಜನಿಕ ಸೇವೆಯಲ್ಲಿ ಇಂಧನ, ತೆರಿಗೆ, ಆರ್ಥಿಕ ಇಲಾಖೆ ಸೇರಿದಂತೆ ಹಲವು ಜವಾಬ್ದಾರಿಯುತ ಸ್ಥಾನಗಳನ್ನು ನಿಭಾಯಿಸಿದ್ದಾರೆ. ಸಂಘರ್ಷ ಪೀಡಿತ ಸಿರಿಯಾದಲ್ಲಿ ಸಿಲುಕಿದ್ದ 75 ಭಾರತೀಯರನ್ನ ಸುರಕ್ಷಿತವಾಗಿ ಸ್ಥಳಾಂತರಿಸಲಾಗಿದೆ. ದೇಶ ಬಂಡುಕೋರರ ಹಿಡಿತಕ್ಕೆ ಹೋಗಿರುವ ಕಾರಣ ಭಾರತವು ತುರ್ತಾಗಿ 75 ಭಾರತೀಯರನ್ನ ಸುರಕ್ಷಿತವಾಗಿ ಲೆಬನಾನ್ಗೆ ಸ್ಥಳಾಂತರಿಸಿದೆ. ಶೀಘ್ರವೇ ಅವರನ್ನ ಭಾರತಕ್ಕೆ ಕರೆತರುವ ವ್ಯವಸ್ಥೆ ಆಗಲಿದೆ ಅಂತ ವಿದೇಶಾಂಗ ಸಚಿವಾಲಯ ಮಾಹಿತಿ ನೀಡಿದೆ. ಸಿರಿಯಾದಿಂದ ಸ್ಥಳಾಂತರಿಸಲ್ಪಟ್ಟವರಲ್ಲಿ ಜಮ್ಮು ಕಾಶ್ಮೀರದಿಂದ ತೆರಳಿದ್ದ 44 ಯಾತ್ರಾರ್ಥಿಗಳು ಕೂಡ ಸೇರಿದ್ದಾರೆ. ಅಂದಹಾಗೆ ರಾಜಧಾನಿ ಡಮಸ್ಕಸ್ನಿಂದ 10 ಕಿಲೋಮೀಟರ್ ದೂರದಲ್ಲಿರುವ ಸೈದಾ ಜೈನಾಬ್ ಪಟ್ಟಣದಲ್ಲಿ ಯಾತ್ರಿಕರು ಸಿಲುಕಿಕೊಂಡಿದ್ದರು ಎನ್ನಲಾಗಿದೆ. ತುರ್ತು ಪರಿಸ್ಥಿತಿ ಕಾನೂನಿನ ಅವಾಂತರದ ಬಳಿಕ ದಕ್ಷಿಣ ಕೊರಿಯಾದಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ನಡೆಯುತ್ತಿದೆ. ಜೈಲು ಸೇರಿರುವ ಮಾಜಿ ರಕ್ಷಣಾ ಸಚಿವ ಕಿಮ್ ಯೋಂಗ್ ಹ್ಯೂನ್ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಬಂದಿಖಾನೆಯಲ್ಲಿದ್ದಾಗಲೇ ತಾವು ಹಾಕಿಕೊಂಡಿದ್ದ ಅಂಡರ್ವೇರ್ನಿಂದ ನೇಣು ಬಿಗಿದುಕೊಂಡು ಸುಸೈಡ್ಗೆ ಯತ್ನ ನಡೆಸಿದ್ದಾರೆ. ಪೊಲೀಸ್ ಕಸ್ಟಡಿಯಲ್ಲಿದ್ದಾಗಲೇ ಶೌಚಾಲಯದಲ್ಲಿ ಈ ಘಟನೆ ನಡೆದಿದೆ. ಆದರೆ ಪೊಲೀಸರು ಘಟನೆಯನ್ನು ನೋಡಿ ಕಿಮ್ ಯೋಂಗ್ ಹ್ಯೂನ್ ಅವರನ್ನ ತಡೆದಿದ್ದಾರೆ. ಸದ್ಯ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಅವರ ದೇಹ ಸ್ಥಿತಿ ಸ್ಥಿರವಾಗಿದೆ ಅಂತ ಹೇಳಲಾಗಿದೆ. ಕಳೆದ ವಾರ ದಕ್ಷಿಣ ಕೊರಿಯಾ ಅಧ್ಯಕ್ಷರು ಏಕಾಏಕಿ ಮಾರ್ಷಲ್ ಕಾನೂನು ಅಂದರೆ ತುರ್ತು ಪರಿಸ್ಥಿತಿಯನ್ನ ಜಾರಿಗೊಳಿಸಿದ್ದರು. ಆದರೆ ಈ ಕಾಯ್ದೆ ಜಾರಿಯಲ್ಲಿ ಕಿಮ್ ಯೋಂಗ್ ಹ್ಯೂನ್ ಅವರ ಪಾತ್ರವಿತ್ತು ಅಂತ ಹೇಳಲಾಗಿತ್ತು. ಇದೇ ಕಾರಣಕ್ಕೆ ಅವರನ್ನ ಸಂಪುಟದಿಂದ ವಜಾ ಮಾಡಲಾಗಿತ್ತು.
ಅಮೆರಿಕದಲ್ಲಿ ಜಾರಿಯಲ್ಲಿರುವ ಜನ್ಮತಃ ಅಮೆರಿಕ ಪೌರತ್ವದ ಕಾಯ್ದೆ ಶೀಘ್ರದಲ್ಲೇ ಇತಿಹಾಸದ ಪುಟ ಸೇರುವ ಸಾಧ್ಯತೆ ಇದೆ. ಕಾರಣ, ಈ ಕಾನೂನನ್ನ ತೆಗೆದುಹಾಕಲು ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮುಂದಾಗಿದ್ದಾರೆ. ಮೂಲಗಳ ಪ್ರಕಾರ ಈ ಕಾಯಿದೆ ತಿದ್ದುಪಡಿಗೆ ಟ್ರಂಪ್ ಗಂಭೀರವಾಗಿ ಯೋಚಿಸುತ್ತಿದ್ದಾರೆ. ಕೆಲವರು ಈ ಕಾನೂನು ದುರುಪಯೋಗ ಮಾಡ್ತಿರೋದೇ ತಿದ್ದುಪಡಿಗೆ ಕಾರಣ ಎನ್ನಲಾಗಿದೆ. ಅಂದರೆ ಹಲವು ವಿದೇಶಿಗರು ತಮ್ಮ ಮಕ್ಕಳಿಗೆ ಅಮೆರಿಕ ಪೌರತ್ವ ಸಿಗುವ ಉದ್ದೇಶಕ್ಕಾಗಿ ಇಲ್ಲಿಯೇ ಬಂದು ಮಕ್ಕಳಿಗೆ ಜನ್ಮ ನೀಡ್ತಾ ಇದ್ದಾರೆ. ಅಂದರೆ ಮಕ್ಕಳಿಗಾಗಿ ಪೌರತ್ವದ ಕಾರಣಕ್ಕಾಗಿ ಇದು ಶಾರ್ಟ್ ಕಟ್ ಮಾರ್ಗವಾಗಿದೆ. ಇದರಲ್ಲಿ ಯಾವುದೇ ಕಾಯಿದೆ ನಿಯಮಗಳ ಜಂಜಾಟವಿರೋದಿಲ್ಲ. ಹೀಗಾಗಿ ಹಲವು ವಿದೇಶಿಗರು ಈ ಮಾರ್ಗ ಹಿಡಿಯುತ್ತಿದ್ದಾರೆ ಅಂತ ಹೇಳಲಾಗಿದೆ. ಅಮೆರಿಕದಲ್ಲಿ ಜನಿಸುವ ಮಕ್ಕಳಿಗೆ ಸಹಜವಾಗಿಯೇ ಆ ದೇಶದ ಪೌರತ್ವ ಸಿಗುತ್ತೆ. ಹೀಗಾಗಿ ಇದನ್ನೇ ಕೆಲವರು ಬಂಡವಾಳ ಮಾಡಿಕೊಳ್ಳುತ್ತಿದ್ದಾರೆ ಅನ್ನೋದು ಟ್ರಂಪ್ ಬಳಗದ ವಾದವಾಗಿದೆ. ಅಂದಹಾಗೆ ಈ ಕಾನೂನು ಅಮೆರಿಕದಲ್ಲಿ ದಶಕಗಳಿಂದ ಜಾರಿಯಲ್ಲಿದೆ. ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿರುವವರು, ಪ್ರವಾಸಿಗರಾಗಿ ಅಮೆರಿಕಕ್ಕೆ ಬರುವವರು ಅಥವಾ ವಿದ್ಯಾರ್ಥಿ ವೀಸಾದಲ್ಲಿ ಹೋಗುವವರು ಸೇರಿದಂತೆ ಯಾರಿಗಾದರೂ ಅಮೆರಿಕದಲ್ಲಿ ಜನಿಸಿದ ಮಕ್ಕಳಿಗೆ ಈ ಕಾನೂನು ಅನ್ವಯಿಸುತ್ತದೆ. ಹೀಗಾಗಿ ಇದು ಜನಸಂಖ್ಯಾಶಾಸ್ತ್ರದ ಬದಲಾವಣೆಗೂ ಕಾರಣವಾಗ್ತಿದೆ ಅನ್ನುವುದು ರಿಪಬ್ಲಿಕನ್ನರ ವಾದವಾಗಿದೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.